ಶುದ್ಧ ಪ್ರಜ್ಞೆಗೆ ನಾವು ನಮ್ಮ ಕಾರ್ಯಗಳನ್ನೆಲ್ಲ ಈಶ್ವರನಿಗೆ ಸಮರ್ಪಿಸಿದಾಗ ಮಾತ್ರ ಈ ಭಗವದ್ಗೀತೆಯಂತಹ ಸಂದೇಶ, ಭಗವಂತನ ವಾಣಿ, ಸ್ವಯಂ ಭಗವಂತನೇ ಹೇಳುವಂಥ ಈ ವಾಣಿಯನ್ನು ನಾವು ನಮ್ಮ ನಮ್ಮ ಕಿವಿಗಳು ಆಲಿಸೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಈ ದೇಹದ ಕಲ್ಪನೆಯಲ್ಲೇ ಮುಳುಗಿರೋ ಒಬ್ಬ ಮನುಷ್ಯನಿಗೆ ಆ ನಿಜ ಸ್ಥಿತಿ ಅರಿವು ಆಗೋದಿಲ್ಲ. ಆ ನಿಜ ಸ್ಥಿತಿ ಅರಿವಾಗಬೇಕಾದ್ರೆ ಆ ಪರ್ಟಿಕ್ಯುಲರ್ ಪಾಯಿಂಟ್ ಬರಲೇಬೇಕು. ಸೊ ಹಾಗಾಗಿ ಭಗವದ್ಗೀತೆ ಓದೋದು ಮೊದಲು ಒಂದು ಆಧ್ಯಾತ್ಮಿಕ ಕ್ರಿಯೆ ಆಗಿರುತ್ತದೆ. ಸೊ ಈ ಜಡ ದೇಹದಿಂದ ಮುಕ್ತಿಗೆ ಒಂದು ಸಾಧನೆ ಭಗವದ್ಗೀತೆ ಅಂತ ಹೇಳಬಹುದು. ಸೊ ಈ ಉಪದೇಶ ಬೋಧನೆ ಒಂದು ಕೃಷ್ಣಾರ್ಜುನರ ಹೇಗೆ ಒಂದು ಒಂದು ಯಂತ್ರಕ್ಕೆ ಉಳಿದ ಎಲ್ಲ ಭಾಗವೂ ಕೂಡ ಸಹಕರಿಸುತ್ತದೆ ಯಂತ್ರದ ಒಂದು ಚಲನೆಗೆ, ಹಾಗೆಯೇ ನಮ್ಮ ದೇಹದ ಎಲ್ಲ ಭಾಗಗಳು ಈ ಹೊಟ್ಟೆಯನ್ನು ತೃಪ್ತಿಪಡಿಸಲಿಕ್ಕೆ ನಡೆಯುತ್ತಾ ಹೋಗುತ್ತದೆ. ಸೊ ನಮ್ಮ ಕೈ, ಕಾಲು, ನಮ್ಮ ಪಂಚೇಂದ್ರಿಯಗಳು ಎಲ್ಲ ಕೆಲಸ ಮಾಡೋದು ಈ ಹೊಟ್ಟೆಯನ್ನು ತುಂಬಿಸ್ಲಿಕ್ಕೆ. ಹಾಗೆಯೇ ನಾವು ಭಗವದ್ಗೀತೆ ಒಂದು ಅಧ್ಯಾಯ ಇಂಪಾರ್ಟೆಂಟು, ನಾಲ್ಕನೇ ಅಧ್ಯಾಯ ಇಂಪಾರ್ಟೆಂಟು ಅದು ಅದಂತ ಹೇಳೋಕ್ಕಾಗಲ್ಲ. ನಾವು ಭಗವದ್ಗೀತೆ ಎಲ್ಲ ಅಧ್ಯಾಯಗಳನ್ನ ಒಪ್ಪಿಕೊಳ್ಳಬೇಕಾಗುತ್ತೆ. ಯಾಕಂದರೆ ಅರ್ಜುನ ಎಲ್ಲದಕ್ಕೂ ರೆಡಿಯಾಗಿದ್ದಾನೆ. ಹಾಗೆ ನಾವು ಕೂಡ ಭಗವದ್ಗೀತೆನ ತಿಳಿದುಕೊಳ್ಬೇಕಂತಂದರೆ ನಾವು ಅಲ್ಲಿ ಶರಣಾಗತಿಯನ್ನು ಹೊಂದಲೇಬೇಕು. ಸೊ ಭಗವದ್ಗೀತೆ ನಮಗೆ ಯಾಕೆ ಬೇಕು? ಭಗವದ್ಗೀತೆ ಯಾಕೆ ಬೇಕು ಅಂತ ಹೇಳಿದ್ರೆ, ಖಂಡಿತವಾಗಿ ಮನುಷ್ಯ ತಪ್ಪುಗಳನ್ನ ಮಾಡ್ತಾ ಹೋಗ್ತಾನೆ. ಎರಡು ಒನ್ ಒಂದನೇದು. ಎರಡನೇದು, ನಾವೆಲ್ಲರೂ ಭ್ರಮೆಗೆ ಒಳಗಾಗಿದ್ದೀವಿ. ಮೂರನೇದು, ಇತರರಿಗೆ ಮೋಸ ಮಾಡುವ ಪ್ರವೃತ್ತಿ ಮನುಷ್ಯನಲ್ಲಿ ಬರ್ತಾ ಇದೆ. ನಾಲ್ಕನೇದು, ಇಂದ್ರಿಯ ಸುಖದಲ್ಲಿ ನಾವು ಮುಳುಗಿದ್ದೇವೆ. ಸೊ ಈ ಇದೆಲ್ಲದರ ಒಂದು ಪ್ರಭಾವ ನಮ್ಮ ಮೇಲೆ ಆಗ್ತಾ ಇರೋದ್ರಿಂದ, ಮಾಯೆ ಪ್ರಭಾವ ಆಗ್ತಾ ಇರೋದ್ರಿಂದ, ಇದರಿಂದ ಹೊರಗಡೆ ಬಂದು ನಾವು ಈ ಜಗತ್ತಿನಲ್ಲಿ ನಾಯಿ ಬೆಕ್ಕುಗಳಂತೆ ಕಿತ್ತಾಡ್ಲಿಕ್ಕಂತೂ ನಾವು ಹುಟ್ಟಿಲ್ಲ. ಸೊ ಹಾಗಾಗಿ ಅರ್ಜುನನಿಗೆ ಅದು ಫ್ಲ್ಯಾಶ್ ಆಗುತ್ತೆ, ನಾನು ಯಾಕೆ ಎಲ್ಲರನ್ನೂ ಕೊ ರಾಜ್ಯಕ್ಕಾಗಿ ಎಲ್ಲರನ್ನೂ ಕೊಂದು ನಾನು ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಇದೆನಾ ಅಂತ ಹೇಳ್ಬಿಟ್ಟು ಅರ್ಜುನನ ಮೈಂಡಲ್ಲಿ ಪ್ರಶ್ನೆ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ನೀರಿನಿಂದ ಪರಿಶುದ್ಧತೆಯನ್ನು ದೂರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬೆಂಕಿಯಿಂದ ಶಾಖವನ್ನು ಬೆಳಕನ್ನು ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಮ್ಮಿಂದ ಪರಮಾತ್ಮನನ್ನು, ಪರಮಾತ್ಮನ ಈ ಪ್ರಜ್ಞೆಯನ್ನು ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅರ್ಜುನ ಬುದ್ಧಿವಂತ, ಅವನು ಬುದ್ಧಿಶಕ್ತಿ ಇದೆ, ಅವನಿಗೆ ಐಹಿಕ ಬಯಕೆ ಬಯಕೆಗಳೆಲ್ಲ ಈಡೇರ್ಬಿಟ್ಟು ಯಾಕೆ ನಾನು ಈ ಮಾಡಬೇಕು, ಈ ಒಂದು ಯುದ್ಧ ಯಾಕೆ ಮಾಡಬೇಕು, ಇದರಿಂದ ನಾನು ಸಂತೋಷವಾಗಿರಲ್ಲ ಅಂಥೇಳಿ ಈ ಒಂದು ಪಾಪ ಪ್ರಜ್ಞೆ ಅವನಲ್ಲಿ ಹುಟ್ಟಿದಾಗ ಹುಟ್ಟೋದೇ ಭಗವದ್ಗೀತೆ. ಓಕೆ, ಸೊ ಈ ಎಲ್ಲ ಸ್ಥಾನ ಮಾನ ಸಿಂಹಾಸನ ಎಲ್ಲ ಒಂದು ದೇಹಕ್ಕೆ ಮಾತ್ರ, ಇದು ಆತ್ಮಕ್ಕೆ ಅಲ್ಲ. ಸೊ ಆತ್ಮದಲ್ಲಿ ಒಂದು ಏನಿದೆ ಜ್ಞಾನಪೂರ್ಣ, ಭಗವಂತ ಜ್ಞಾನಪೂರ್ಣ, ಆನಂದಪೂರ್ಣ. ಭಗವಂತನ ಸಹವಾಸವನ್ನು ನಾವು ಮಾಡಿದರೆ ನಾವು ಸದಾ ಸುಖಿಗಳಾಗಿರುತ್ತೇವೆ. ಇದನ್ನು ನಾವು ನಮ್ಮ ನನ್ನ ಅನುಭವದಿಂದನೇ ಹೇಳ್ತಾ ಇದ್ದೀನಿ. ನಾವು ಭಗವಂತನನ್ನು ನಾನಾ ರೂಪದಲ್ಲಿ ನೋಡಿದಾಗ ಭಗವಂತ ನಮಗೆ ಎಲ್ಲ ರೂಪದಲ್ಲೂ ಕಾಣಲಿಕ್ಕೆ ಶುರು ಮಾಡ್ತಾನೆ. ಗೋವಿಂದ, ಹರಿ, ಶ್ರೀಹರಿ, ಪ್ರ ಏನು ಪ್ರದ್ಯುಮ್ನ. ಸೊ ನಾವು ಆ ಬ್ರಹ್ಮ ಜ್ಯೋತಿಯನ್ನು ನಾವು ಹಚ್ಚಬೇಕು ನಮ್ಮ ಜೀವನದಲ್ಲಿ. ಅದೇ ಭಗವದ್ಗೀತೆಯ ಮೊದಲೇ ಮೊದಲನೆಯ ಹೆಜ್ಜೆ.
ಭಗವದ್ಗೀತೆ ಭಗವಂತನೇ ತೋರಿಸಿದಂಥ ಒಂದು ದಿವ್ಯ ಮಾರ್ಗ, ಇದರಲ್ಲಿ ಸಂದೇಹನೇ ಇಲ್ಲ. ನಮ್ಮೆಲ್ಲ ಕೆಲಸಗಳನ್ನ ನಾವು ಭಗವಂತನಿಗೆ ಸಮರ್ಪಿಸಿ ನಮ್ಮ ಮನಸ್ಸನ್ನು ಸ್ಥಿರವಾಗಿ ನಾವು ಪರಮಾತ್ಮನಲ್ಲಿ ನಿಲ್ಲಿಸಿದಾಗ ನಾವು ಕೃಷ್ಣ ಸ್ಮರಣೆಯನ್ನು ಜೀವನದಲ್ಲಿ ಮಾಡಬೇಕು. ಜೀವನದಲ್ಲಿ ಮಾಡಲಿಲ್ಲ ಅಂದರೆ ಮರಣ ಕಾಲದಲ್ಲಿ ಮಾಡಲಿಕ್ಕಂತೂ ಸಾಧ್ಯವೇ ಇಲ್ಲ. ಸೊ ಭಗವದ್ಗೀತೆ ಅನ್ನೋದು ಒಂದು ಅಲೌಕಿಕ ಕೃತಿ. ಸೊ ಕೃಷ್ಣನೊಂದಿಗೆ ನಮ್ಮ ಸಂವಾದ ಭಗವಂತನ ಸ್ಮರಣೆಯಲ್ಲಿ ಇದ್ದರೆ ಸಹಜವಾಗಿಯೇ ನಾವು ಇಂದ್ರಿಯಗಳು, ನಮ್ಮೆಲ್ಲ ಇಂದ್ರಿಯಗಳು ನಿಯಂತ್ರಣದಲ್ಲಿ ಅಂತೂ ಇರುತ್ತೆ. ಸೊ ಹಾಗಾಗಿ ಭೂಮಿ ಮೇಲೆ ಮನುಷ್ಯ ಚಂದ್ರಗ್ರಹಕ್ಕೆ ಹೋಗಬೇಕು, ಮಂಗಳ ಗ್ರಹಕ್ಕೆ ಹೋಗಬೇಕು ಅಂತ ಹಾತೊರಿತಾ ಇರ್ತಾನೆ. ಆದರೆ ಆಧ್ಯಾತ್ಮಿಕವಾಗಿ ನಾನು ಮೇಲೆ ಇರಬೇಕು, ಮೇಲೆ ಇರಬೇಕು ಅಂತ ಯಾವತ್ತೂ ಪ್ರಯತ್ನಿಸೋದಿಲ್ಲ. ಸೊ ಹಾಗಾಗಿ ಯಾರು ಪರಮಾತ್ಮನ ಮೊರೆ ಹೋಗ್ತಾರೋ ಅವರ ಹೊಣೆಯನ್ನು ದೇವರು ಹೊರ್ತಾನೆ. ಮತ್ತು ಒಂದು ನೀರು ದೇಹದ ಕೊಳೆಯನ್ನು, ಪ್ರತಿನಿತ್ಯ ನೀರು ದೇಹದ ಕೊಳೆಯನ್ನು ಹೊರಗೆ ಹಾಕುತ್ತದೆ. ಅದೇ ರೀತಿ ಭಗವದ್ಗೀತೆನ ಓದಲಿಕ್ಕೆ ಶುರು ಮಾಡಿದರೆ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸು ಜೀವನದ ಕೊಳೆ ತಂತಾನೇ ಮಾಯ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಗೀತಾಮೃತವನ್ನು ಸಂಪೂರ್ಣವಾಗಿ ನಾವು ಕೃಷ್ಣನಿಂದ ಎಲ್ಲ ಅಧ್ಯಾಯಗಳಲ್ಲೂ ಕೂಡ ಅರ್ಜುನನಿಗೆ, ಅರ್ಜುನ ಫಿಟ್ ಪರ್ಸನ್ ಈ ಭಗವದ್ಗೀತೆ ಕೇಳಲಿಕ್ಕೆ. ಏಕೆಂತಂದರೆ ಅರ್ಜುನ ಅರ್ಜುನ ಒಬ್ಬ ಗೆಳೆಯನಂತೆ. ಸೊ ಆಮೇಲೆ ಅವನು ಅವನು ಏನು ಅರ್ಜುನನ ಒಂದು ಹಠಮಾರಿತನನ ಹೋಗಿಸ್ಬೇಕು, ಸ್ವಲ್ಪ ಯುದ್ಧ ಮಾಡಿ ಮತ್ತೆ ಬಿಟ್ಬಿಟ್ರೆ ಅರ್ಜುನ ಇಲ್ಲ ಅಂತೇಳಿದ್ರೆ ಪಾಂಡವರು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ಶಸ್ತ್ರ ಶಸ್ತ್ರವನ್ನು ಹಿಡಿಯೋದಿಲ್ಲ, ಆದರೆ ಶಾಸ್ತ್ರವನ್ನಂತೂ ಹೇಳೋದು ಬಿಡೋದಿಲ್ಲ. ಓಕೆ, ಅರ್ಜುನನಿಗೂ ಮತ್ತು ಶ್ರೀಕೃಷ್ಣನಿಗೂ ಇದ್ದಂಥ ನಾಲೆಡ್ಜ್ ಗ್ಯಾಪ್ ಅಂತ ಏನು ಹೇಳ್ತೀವಿ, ಅದು ನಾವು ರಣಭೂಮಿಯಲ್ಲಿ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ಅರ್ಜುನ ಅರ್ಜುನನಿಗೆ ಹೋಲಿಸಿದ್ರೆ ಭೀಮ ವಿಚಲಿತನಾಗೋದಿಲ್ಲ. ನೂರು ಜನನ ಕೊಮ್ ಕೊಲ್ಲಬೇಕು ಅಂದರೆ ನೂರು ಜನನ ಕೊಲ್ಲಬೇಕು, ಇಷ್ಟೇ. ಯಾವುದು ಸರಿ, ಅಣ್ಣನ ಮಾತು ಒಂದು ಕೇಳ್ಬೋದು, ತಾಯಿ ಮಾತು ಕೇಳ್ಬೋದು, ಆದರೆ ತನಗೇನು ಸರಿನೋ ಅದನ್ನೇ ಮಾಡೋದು. ಆಮೇಲೆ ಯುಧಿಷ್ಠಿರ ಅವನು ರಿಜಿಡ್ ರಿಜಿಡ್ ಅಂದರೆ ಇದು ಮಾಡಬೇಕಂದ್ರೆ ಅದು ಮಾಡಲೇಬೇಕು. ಸೊ ಅದ್ರಲ್ಲಿ ವಚನನ ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅವರಿಗೆ ಈ ಒಂದು ಭಗವದ್ಗೀತೆ ಬೋಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಜುನನಲ್ಲಿ ವೀರತ್ವ ಮತ್ತು ವಿಧೇಯತೆ ಎರಡೂ ಒಳ್ಳೆ ಕಾಂಬಿನೇಷನ್ ಇದೆ. ಸೊ ಅವನು ಶರಣಾಗತಿ ಹೊಂದಿದಾಗ ಜ್ಞಾನವನ್ನು ಅವನು ದೇವರ ಕಾಲಿಗೆ ಬಿದ್ದು ಪಡೀಲಿಕ್ಕೆ ಇಷ್ಟಪಡ್ತಾನೆ. ಸೊ ಹಾಗಾಗಿ ನಾವು ಆ ಒಂದು ಲರ್ನಿಂಗ್ ಸ್ಪಿರಿಟ್ ಅನ್ನೋದು ನಾವು ಅರ್ಜುನನಲ್ಲಿ ಕಾಣುತ್ತೇವೆ. ಅರ್ಜುನ ತನ್ನ ಭಾವನೆಗಳ ಸಮತೋಲನ ಕಳ್ಕೊಳ್ತಾನೆ. ಆ ರೇಂಜ್ ಆಫ್ ಇಮೋಷನ್ಸ್ ಏನಾಗುತ್ತೆ, ಅವನ ನಿಯಂತ್ರಣ ತಪ್ಪಿ ಹೋಗುತ್ತೆ. ಆಮೇಲೆ ಅವನು ಜ್ಞಾನವನ್ನು ಪಡೀಲಿಕ್ಕೆ ಹಾತೊರಿತಾ ಇರ್ತಾನೆ. ಅವನು ಡೀಪ್ ಆ್ಯಂಡ್ ಫಿಲಾಸಫಿಕಲ್ ಕ್ವಶನ್ಸನ್ನು ಕೇಳ್ತಾ ಹೋಗ್ತಾನೆ. ಇದು ಯುಧಿಷ್ಠಿರ ಕೇಳಲ್ಲ, ಯಾರೂ ಕೇಳಲ್ಲ. ದುರ್ಯೋಧನ ಅಂತೂ ಅವನಲ್ಲಿ ಅರೋಗೆನ್ಸ್ ಇದೆ. ಅವನು ಪರಮಾತ್ಮನೇ ಶಾಂತಿ ದೂತನಾಗಿ ಸನ್ ಶಾಂತಿ ಸಂದೇಶ ತೊಗೊಂಡು ಹೋದಾಗ್ಲೂ ಕೂಡ ಆ ಮಾತನ್ನು ಅವನು ಕೇಳಲಿಲ್ಲ. ಸೊ ಹಾಗಾಗಿ ದುರ್ಯೋಧನ ಅರೋಗೆನ್ಸ್, ಅವನು he is not at all a fit person to listen to Bhagavad Gita. So ಭಗವದ್ಗೀತೆಯ ಈ ಪುಸ್ತಕ, ಈ ಒಂದು ಗೀ ಗೀತೆಯ ಸಾಲುಗಳು ಬರೀ ಅರ್ಜುನನಿಗಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಒಂದು ಮೋಟಿವೇಶನ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕೇಳಿ, ವಾ ವೀಡಿಯೋಸ್ನ ವಾಚ್ ಮಾಡಿ, ಕಮೆಂಟ್ ಮಾಡಿ, ಫೀಡ್ಬ್ಯಾಕ್ ಕೊಡಿ. ಓಕೆ, thank you, ಧನ್ಯವಾದಗಳು. ಹರೇ ಕೃಷ್ಣ.